ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಅವರ ಜನ್ಮದಿನದ ಅಂಗವಾಗಿ ಮಾದಾಪುರ ವಲಯ ಕಾಂಗ್ರೆಸ್ ವತಿಯಿಂದ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಮಾದಾಪುರದ ಮುಹಿಯದ್ದೀನ್ ಜುಮಾ ಮಸೀದಿಯಿಂದ ಉಚಿತವಾಗಿ ನೀಡಲಾಗಿದ್ದ ಶಾದಿ ಮಹಲ್ನಲ್ಲಿ ಕಾರ್ಯಕ್ರಮ ನಡೆಯಿತು. ಸುಮಾರು 30ಕ್ಕೂ ಹೆಚ್ಚು ಮಂದಿ ರಕ್ತದಾನ ಮಾಡಿದ್ರು. ಬಳಿಕ ಶಾಸಕರ ಸಮ್ಮುಖದಲ್ಲಿ ಹುಟ್ಟುಹಬ್ಬದ ಕೇಕ್ ಕತ್ತರಿಸಲಾಯಿತು.
ಸಾಕು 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 ಸಾಕು, ಬಿಡಿ ಬಿಡಿ ಅಣ್ಣ, ನಾನು ಬಿಡೋದಿಲ್ಲ. ನಾನು ಒಂದು ನಿಮಿಷ. ಬಂದ್ರೆ ಎರಡು ಜನ ಇಲ್ಲಿ. ಹಂಗೆ ನೆಕ್ಸ್ಟ್ ಅಕ್ಬರ ನಿಂಗೆ ವಯಸ್ಸು ಲೆಕ್ಕಕ್ಕೆ. ನಿಮಗೂ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ.
ಅಣ್ಣ ಅಣ್ಣ, ಸತೀಶ್ ಅಣ್ಣ, ಸತೀಶ್ ಅಣ್ಣನಿಗೆ ಆಯ್ತು, ನಾವು ಕೊಡೋದು.
ಮಾಡಿ ಕೊಡಿ. ಕುಮಾರಣ್ಣ.
ನಾಸೀರ್.
ಏ, ಬನ್ನಿ ಅಮ್ಮ, ಬನ್ನಿ ಬನ್ನಿ, ನೀವು ಬರ್ರಿ. ರೋಜಕ್ಕ ಬನ್ನಿ, ರೋಜಕ್ಕ ಬನ್ನಿ.
ನಾಸೀರ್ ಎಲ್ಲಿದ್ಯಾ? ಮೇಡಮ್ ಒಂದು ಆಮೇಲೆ ನೀವು ಕಟ್ ಮಾಡಿ.
ಇಲ್ಲಿ ಆ ಕಡೆ ಬನ್ನಿ.
ಇದೀಗ ನಾವು ಈ ದಿನ ಮಾದಾಪುರದಲ್ಲಿ ಮಾದಾಪುರ ವಲಯ ಕಾಂಗ್ರೆಸ್ ಸಮಿತಿ ವತಿಯಿಂದ ಒಂದು ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ನಮ್ಮ ಮಾನ್ಯ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಾನ್ಯ ಮಂತರ್ಗೌಡಜೀರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಒಂದು 9:30 ಗಂಟೆಯಿಂದ ಈ ಕಾರ್ಯಕ್ರಮವನ್ನು ನಾವು ಶುರು ಮಾಡ್ತಾ ಇದ್ದೀವಿ. ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರ ಜೀವ ಉಳಿಬೋದು ಅಂತ ಎಂಬ ಒಂದು ಉದ್ದೇಶದಿಂದ ಒಂದು ಒಳ್ಳೆಯ ಕಾರ್ಯವನ್ನು ನಾವು ನಮ್ಮ ಶಾಸಕರ ಜನ್ಮದಿನದ ಪ್ರಯುಕ್ತ ನಾವು ಇದನ್ನ ಎಲ್ಲರೂ ಸೇರಿಕೊಂಡು ಹಮ್ಮಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ನಾವು ಎಲ್ಲ ತೀರ್ಮಾನ ಮಾಡ್ಕೊಂಡು.
ಈ ಸಂದರ್ಭ ಪಕ್ಷದ ವಲಯಾಧ್ಯಕ್ಷ ಹರೀಶ್, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ದಾನಿಗಳು ಇದ್ದರು.